ಮಾನ್ಯ ಜಿಲ್ಲಾಧಿಕಾರಿಗಳು, ಚೆನ್ನಮ್ಮನ ವೃತ್ತ, ಬೆಳಗಾವಿ. ಬೆಳಗಾವಿ ತಾಲೂಕಿನ ಹಿರೇಬಾಗೇವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಅಶೋಕ ಬಿಲ್ಡ್ಕಾನ್ ಕಂಪನಿ ನಿರ್ವಾಹಕ ವ್ಯಾಪ್ತಿಯಲ್ಲಿ ಅಸಮರ್ಪಕ ಸಾರ್ವಜನಿಕ ಸೇವಾ ವೈಫಲ್ಯತೆಗಳು. ನಾವು ಹಿರೇಬಾಗೇವಾಡಿ ಗ್ರಾಮಸ್ಥರು ಹಾಗೂ ರೈತರು ತಮ್ಮಲ್ಲಿ ತಿಳಿಸುವುದೇನೆಂದರೆ, ಹಿರೇಬಾಗೇವಾಡಿಯಲ್ಲಿ ನಿರ್ಮಾಣವಾದ ಅಶೋಕ ಟೋಲ್ ಪ್ಲಾಜಾದವರಿಂದ ಬರಬೇಕಾದ ಸವಲತ್ತುಗಳಿಂದ ವಂಚಿತರಾಗಿದ್ದೇವೆ. ಆ ಸವಲತ್ತುಗಳು ಏನೆಂದರೆ, ಟೋಲ್ ಪ್ಲಾಜಾದ ಎರಡು ಬದಿ ಸರ್ವಿಸ್ ರಸ್ತೆ ಹಾಗೂ ಸರಿಯಾದ ಗಟರ್ ನಿರ್ಮಾಣ ಇಲ್ಲದ ಕಾರಣ ಅಪಾರ ಜೀವಹಾನಿ ಉಂಟಾಗಿದೆ ಹಾಗೂ ರೈತರು ಹೊಲಗಳಿಗೆ ಹೋಗುವ ಸಲುವಾಗಿ ಹರಸಾಹಸ ಪಡುತ್ತಿದ್ದಾರೆ. ನೀರು ಬಂದ ಕಾರಣ ರಸ್ತೆ ಮೇಲೆ ದಾಟಲು ಹೋಗಿ ಮೂರು ಜನರು, ಎರಡು ಆಕಳು, ಮೂರು ಕುರಿ, ಎರಡು ಎತ್ತು ಸಾವನ್ನಪ್ಪಿದ್ದಾವೆ. ಇದಕ್ಕೆ ನೇರ ಹೊಣೆ ಅಶೋಕ ಟೋಲ್ ಪ್ಲಾಜಾ ಹಿರೇಬಾಗೇವಾಡಿಯವರು ಆಗಿರುತ್ತಾರೆ. ಪೊಲೀಸ್ ಠಾಣೆ ಪಕ್ಕ ಶಾಲೆ ಇದ್ದು, ಶಾಲಾ ಮಕ್ಕಳಿಗೆ ರಸ್ತೆ ದಾಟಲು ತೊಂದರೆ ಆಗುತ್ತಿದ್ದು, ಅಲ್ಲಿ ಫ್ಲೈಓವರ್ ಮಾಡಿಕೊಡಬೇಕು. ಈ ಹಿಂದೆ ದಿನಾಂಕ 29-1-2024ರ ಸೋಮವಾರದಂದು ಈ ಟೋಲ್ ವಿರುದ್ಧ ನಮ್ಮ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕದಿಂದ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೆವು. ಇದರ ವಿಚಾರವಾಗಿ ಟೋಲ್ ಮುಖ್ಯ ಸಿಬ್ಬಂದಿಗಳು ನಮ್ಮ ಮನವಿಯನ್ನ ಸ್ವೀಕರಿಸಿ 3 ತಿಂಗಳುಗಳ ಕಾಲಾವಕಾಶವನ್ನ ಪಡೆದುಕೊಂಡಿದ್ರು. ನಂತರ ಇಲ್ಲಿಯವರೆಗೂ ಅಂದರೆ ದಿನಾಂಕ 30-6-2024, ಸರಿಸುಮಾರು 5 ತಿಂಗಳು ಸಮಯವಾದರೂ ಈ ವಿಚಾರವಾಗಿ ಅಶೋಕ ಬಿಲ್ಡ್ಕಾನ್ ಕಂಪನಿ ನಿರ್ವಹಣಾ ಅಧಿಕಾರಿಗಳು ಯಾವ ಕ್ರಮಗಳನ್ನ ಕೈಗೊಂಡಿಲ್ಲ ಹಾಗೂ ಈ ಒಂದು ವಿಚಾರದಲ್ಲಿ ನಮಗೆ ಯಾವುದೇ ಲಿಖಿತ ಮಾಹಿತಿಯನ್ನ ನೀಡಿರುವುದಿಲ್ಲ. ಈ ವಿಷಯವಾಗಿ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ತಾವುಗಳು ಇವರುಗಳ ಮೇಲೆ ಸರಿಯಾದ ಕ್ರಮಗಳನ್ನ ಕೈಗೊಂಡು ನಮ್ಮ ಹಿರೇಬಾಗೇವಾಡಿ ಗ್ರಾಮಸ್ಥರಿಗೆ ಹಾಗೂ ರೈತರಿಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಮಾನ್ಯ ಜಿಲ್ಲಾಧಿಕಾರಿಗಳು ತಮ್ಮಲ್ಲಿ ಮನವಿಯನ್ನ ಸಲ್ಲಿಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಸುನೀಲ್ ಎಂಎಸ್, ಡಾಕ್ಟರ್ ಮಹಾಂತೇಶ್ ಕೋಲಿನವರ್, ರಾಜ್ಯ ಉಪಾಧ್ಯಕ್ಷರು ಕರ್ವೆ ಬಸವರಾಜ ಕುರುಬೆಟ್ಟ, ಜಿಲ್ಲಾ ಅಧ್ಯಕ್ಷರು ಕಾರ್ಯದರ್ಶಿಗಳು ಬೆಳಗಾವಿ ಜಿಲ್ಲೆ ರಮೇಶ್ ಬಂಗಾರಿ, ಜಿಲ್ಲಾ ಕಾನೂನು ಸಲಹೆಗಾರರು ಬೆಳಗಾವಿ ಜಿಲ್ಲಾ ಲೋಹಿತ ಉಮಾನನಾದಿಮಠ, ಜಿಲ್ಲಾ ಸಂಘಟನೆ ಪ್ರಧಾನ ಕಾರ್ಯದರ್ಶಿ ವಿನೋದ್ ಜಾಧವ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬೆಳಗಾವಿ ಜಿಲ್ಲೆಯ ಜ್ಯೋತಿಬಾ ದರ್ದೇಶಿ, ಜಿಲ್ಲಾಧ್ಯಕ್ಷರು ಯುವ ಘಟಕ ಬೆಳಗಾವಿ ಜಿಲ್ಲೆ, ಬೆಳಗಾವಿ ಜಿಲ್ಲಾಧ್ಯಕ್ಷರು ಬಸವರಾಜ ಶಿತುಬಾಕಿ, ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷರು, ಬೆಳಗಾವಿ ಜಿಲ್ಲೆ ತಾಲೂಕು ಅಧ್ಯಕ್ಷರು ಮತ್ತು ತಾಲೂಕಾ ಉಪಾಧ್ಯಕ್ಷರು, ಬೆಳಗಾವಿ ನಗರ ಘಟಕ ಅಧ್ಯಕ್ಷರು ಅಡವೆಪ್ಪ ಬಸನಗೌಡ ಪಾಟೀಲ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ವರದಿಗಾರ ದಾದು ಲೋಖಂಡೆ, NS news 28 Kannada, Raybag.
ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ.